ಪ್ರೀತಮ್ಮ, ಏ ಪ್ರೀತಮ್ಮ,
ಯಾರು ಯಾಕವ ಯಾಕ ರೂಪ?
ಅಯ್ಯಕ್ಕ ಅದಕ್ಕ ಇಡ್ಲಿ ಮಾಡಿದ್ವಿ ಮನ್ಯಾಗ, ಅದ ಪ್ರೀತಮ್ಮ ಏನ್ರ ತಿಂತಾನ ಅವಾಗ ತಂದು ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಬಂದೆ.
ಹಾಂ, ತಿತ್ತಾನ ಪ್ರೀತಮ್ ತರ್ಬೇಕಿಲ್ಲ, ಮತ್ತೆ ಕೇಳಾಕ ಬಂದಿಯಲ್ಲ, ತಂದು ಕೊಡ್ಬೇಕಿಲ್ಲ ತಿತ್ತಿದ್ದ.
ಅದ ಮತ್ ಕೇಳಿರೋ ಒಂದ್ ಮಾತ್ ಚಲೋ ಅಂತೆ ಕರೆ, ಮತ್ತ ಆಮೇಲೆ ತಂದ ಮೇಲೆ ತಿನ್ನಂಗಿಲ್ಲಕ್ಕ ಅಂತಂದ್ರ ಪ್ರೀತಮ್ಮ.
ಇಲ್ಲ ಇಲ್ಲ, ತಿತ್ತಮ್ ಪ್ರೀತಮ್ ತಿನ್ಲಿಕ್ಕೂ ನಾವರ ತಿತ್ತೇವಿ.
ಹೌದಾ?
ಹ್ಞೂ
ಹಂಗಂದ್ರೆ ನಿಮ್ಮ ಮನ್ಯಾಗ ಏನೋ ನಾಷ್ಟ ಮಾಡಿಲ್ಲೇನ ಇವತ್ತು?
ಮಾಡಿದ್ವಿ, ಖಾಲಿ ಆಯ್ತು.
ಅಯ್ಯೋ ಹೌದಾ, ನಮ್ಮ ಮನ್ಯಾಗ ಇಡ್ಲಿ ಮಾಡಿದ್ರಲ್ಲ ಅದನ್ನ ಕೇಳ್ಕೊಂಡು ಹೋದ್ರಾತಂತ ಬಂದಿದ್ದೆ ಅಕ್ಕ.
ಒಂದು ಸ್ವಲ್ಪ ತಂದು ಕೊಡ ರೂಪ, ಒಂದೆರಡು ಜಾಸ್ತಿ ತೊಂಬರ ರೂಪ.
ಹಂಗಂತೆ. ಅಯ್ಯೋ ಯಾರು ಜಾಸ್ತಿ?
ಹ್ಞೂ ಪ್ರೀತಮ್ಮ ಹೊರಗೆ ಹೋಗ್ಯಾನ.
ಪ್ರೀತಮ್ಮ ಹೊರಗೇನ ಅವ್ ಬಂದ್ಮೇಲೆ ತಂದು ಕೊಡ್ತೀನಿ ಅಕ್ಕ.
ಹ್ಞೂ
ಆ ಕೌದ್ರಿ ಕೌದಿ ಕೌದ್ರಿ ಬರ್ರಿ ಬರ್ರಿ, ಯಾರಿಗ್ ಸಿಕ್ತು ಯಾರಿಗಿಲ್ಲ ಬರ್ರಿ. ಆ ಕೌದಿ ಬಾಳದಾವ್ರಿ, ಬೆಳಿಗ್ಗೆ ತಂದಿನ್ರಿ, ಇನ್ನಾದ್ರೂ ಯಾವ ಖಾಲಿ ಆಗಿಲ್ಲ. ಬರ್ರಿ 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 ಕೌದಿ.
ಏ ರೂಪ, ಕೌದಿ ಕೌದೇರ್ನಾರ ಒದರನ್ನ.
ಹಾ ಏ ಅಣ್ಣ
ಏ ಅಣ್ಣ, ಏ ಕೌದಿ ಅಣ್ಣ.
ಆ ಕೌದಿ ಆ ನಾರಿಯ.
ಹಾಂ ನೀನೇ ಯಪ್ಪ, ಬಾ
ಹಾ ಬನ್ರಿ,
ಬಾ ಅಕ್ಕ.
ಬಾ.
ಹಾ ಬನ್ರಿ ಬನ್ರಿ ಬನ್ರಿ.
ಇಲ್ಲೇ ಇಳಿಸಪ್ಪ, ಇಲ್ಲೇ ಇಳಿಸ್.
ಹಾ ಯಪ್ಪ,
ಹೆಂಗಪ್ಪ ಕೌದಿ?
ಇದ ನೂರು ರೂಪಾಯಿ ಕೊಂದ್ರಿ, ಇದ ನಾಲ್ಕುನೂರು ರೂಪಾಯಿ ಕೊಂದ್ರಿ.
ಹಾಂ, ಏಯವ್ವ, ಇದು ನೂರು ರೂಪಾಯ?
ಹಾ ನೂರು ರೂಪಾಯಿ ನೂರು ರೂಪಾಯಿ ಬರೀ ನೂರು ರೂಪಾಯಿ.
ಇದೇನೇಪ್ಪ ಸೀರೆ ಆಗದಿಲ್ಲ, ಇದಕ್ಕೆ ನೂರು ರೂಪಾಯಿ?
ಹಾಂ ಇದು ಬಿಸಿಲಾಗ ಹೊತ್ಕೊಳ್ಳೋದ್ರಿ, ಇದು ಬಿಸಿಲು ಬಿಸಿಲು ಭಾಳ ಇರ್ತಲ್ರಿ.
ಹ್ಞೂ ಮಾನ್ಯೊಬ್ಬ ಗಣಮ ಬಂದಿದ್ದ, ಬರೇ ಐವತ್ತು ರೂಪಾಯಿ ಕೊಟ್ಟು ಹೋಗ್ಯ, ನೂರು ರೂಪಾಯಿ ಜೋಡಿ ಕೊಟ್ಟ.
ಇಲ್ಲ ಇಲ್ಲ ಇಲ್ಲ, ಹಂಗೆ ಬರಲ್ರಿ ನಮ್ಮ ಕಡೆ ನಮ್ಮ ಕಡೆ.
ಇದು ಹೆಂಗೆ ಅಣ್ಣ?
ಆದ್ರೆ ನಾಲ್ಕುನೂರು ರೂಪಾಯಿ ರೀ.
ನಾ ಕುಂದ್ರ ನಾ ಕುಂದ್ರ
ಹಾಂ
ಕುಂದ್ರ ಅಣ್ಣ, ತಳ ಕುಂದ್ರ. ನೀರು ಪರ್ ಕುಡಿತೀಯಣ್ಣ?
ಏ ಬ್ಯಾಡ ಬ್ಯಾಡ ನೀರು ಬ್ಯಾಡ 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 ಸಾಕು.
ತಂದ್ಕೊಲೇನ ಒಂದು ಚಟ್ನಿ ನೀರು.
ಇದು ಚಲೋ ಇಲ್ಲ ರೂಪ?
ಹಾ ಅಕ್ಕ ಚಲೋ ಐತ್ ನೋಡ್ರಿ ಇದ.
ನಾ ಮಾತ್ರ ಇದನ್ನೇ ತೋತ್ನೇವ, ಇದೇ ತೋತ್ನೇವ ರೂಪ ನಾ, ಇದು ಚಂದ.
ಏ ಅಣ್ಣ ಹೆಂಗ್ ಕೊಡ್ತಿ ಹೇಳು ಅಣ್ಣ ಇದನ್ನ?
ನಾಲ್ಕು ನೂರು ರೂಪಾಯಿ ಲಾಸ್ಟು. ನಾಲ್ಕುನೂರು ನಾಲ್ಕುನೂರು.
ಎಷ್ಟ?
ಇದಕ್ಕ ಏನು ವ್ಯಾಪಾರ ಮಾಡಕ್ಕೆ ಬಂದಿ, ಎದಕ್ಕೆ ಬಂದಿ ಏಪ್ಪ ನೀ?
ಹಾಂ
ಇದೇನು ಒಮ್ಮೆ ನಾಲ್ಕುನೂರು ಅಂತ ಹೇಳ್ತೀಯಲ್ಲ.
ಅಕ್ಕಾರ, ಇದನ್ನ ನಾವು ಗುಜ್ರಾತಿಂದ ತರ್ಸಿರ್ತೇವ್ರಿ. ಅಲ್ಲಿಂದ ನಾವು ಮನಿ ಬಾಡಿಗೆ ಮಾಡಬೇಕು, ಮತ್ತು ನಮ್ಮ ಹೆಂಡ್ರು ಮಕ್ಕಳನ್ನ ಅಲ್ಲಿ ಇಡಬೇಕು. ನಾವೆಲ್ಲ ಗುಜರಾತಿಂದ ಹೋಗಿ ತರ್ಬೇಕಲ್ರಿ, ಮತ್ತು ನಮಗೂ ಒಂದು ಸ್ವಲ್ಪ ಸಿಗ್ಲಂತೆ ಮನಿ ಮುಂದೆ ಬಿಸಿಲಾಗೆಲ್ಲ ಅಡ್ಡಾಡ್ಕೊಂತ ಮಾರ್ತಿರ್ತೇವ್ರಿ.
ಓಯ್ ಅಣ್ಣ ಅದನ್ನೆಲ್ಲ ನಿನ್ ಹೆಂಡ್ರ ಮಕ್ಳದೆಲ್ಲ ಕೇಳತಿಲ್ಲ ಅಣ್ಣ. ನಮ್ ಕೌದಿ ಎಷ್ಟ್ ಕೊಡ್ತಿ ಅದನ್ನ ಹೇಳಿ ನೀನ. ಸುಮ್ಮ ಆದಾತ ಇದಾತ ಅಂತ ಕಟ್ಟಿ ಕಡ್ಯಾಕ್ ಹೋಗ್ಬೇಡ. ನಾನು ಹೋಗ್ಬೇಕು ಕಾಲೇಜ್ಗೆ ಹೋಗ್ಬೇಕು, ಪಟ್ನ ಹೇಳು ಅಣ್ಣ.
ಹೌದ್ರಾ?
ಇಲ್ಲಿದ ರೇಟ್ ಹೇಳಿದ್ರೆ ಬಗೆಹರಿಸ್ತಾರ, ರೇಟ್ ಹೇಳಿದ್ರೆ ಆಲಾರ ಮಾತಪ್ಪ, ಕೊಡುವುದು ಮಾತಾಡೋ ಜರ.
ನಿಮಗೆ ಎಷ್ಟು ರೂಪಾಯಿ ಬಜೆಟ್ ಒಳಗೆ ಬೇಕು ಹೇಳ್ರಿ?
ನಮಗೆ ಎರಡೂವರೆ ನೂರು ರೂಪಾಯಿ ಆದ್ರೆ ಇದಕ್ಕೆ ಬರೋಬ್ಬರಿ ಆಯ್ತು ನೋಡಪ್ಪ. ಹಾಂ, ಇದಕ್ಕೆ ಎರಡೂವರೆ ನೂರು ರೂಪಾಯಿ.
ಇದಕ್ಕ ರೀ ಇಂಥದ್ದು ಇನ್ನೊಂದು ಐತ್ರಿ, ನೀವು ಹೇಳೋ ಬಜೆಟ್ನಾಗ ಐತ, ತಡ್ರಿ ತೋರ್ಸನ್.
ಈಗ ಈಗ ಬ್ಯಾಡ ಬ್ಯಾಡ, ನಮಗೆ ಅದು ಬ್ಯಾಡ, ನಮ್ಗೆ ಇದೇ ಬೇಕು, ನಮ್ಗೆ ಇದೇ ಮನ್ಸಿಗೆ ಬಂದದ, ಇದೇ ಕೌದಿನೇ ಬೇಕು ನಮಗೆ.
ಇದು ಬರ್ಲ್ರಿಪ್ಪ.
ಎರಡೂವರೆ ನೂರು ರೂಪಾಯಿ ಕೊಡ್ತಾರೆ ಯಾಕೆ? ಮಾನ್ಯರ ಬಾಣ ಬಂದಿದ್ದ ಕೊಟ್ಟು ಹೋಗ್ಯಾನ.
ಏನ ಏ ಅಣ್ಣ ಪ್ಯಾಟಗತಿ ಎರಡು ನೂರು ರೂಪಾಯಿ ಹಚ್ಚಿರ್ತಾರ ಮಾರೇ ಇವಕ್ಕೆಲ್ಲ.
ಏ ಅಲ್ಲೇ ತೊಗೋಬೇಕಾಗಿತ್ರಿ ನೀವು. ಏ ಇಲ್ರಿ, ನಾ ಅಲ್ಲಿ ಪ್ಯಾಟ್ಯಾಗ ಹಚ್ತಾರ್ರಿ, ನಾವೆಲ್ಲ ಮನಿ ಮುಂದೆ ಬಂದಿರ್ತಾವಲ್ರಿ ನಾವು.
ಇಲ್ಲ ಇಲ್ಲಪ್ಪ, ಎರಡೂವರೆ ನೂರು ರೂಪಾಯಿ ಆದ್ರೆ ಕೊಡು, ಬೇಡಪ್ಪ ನಮ್ಗೆ ಇದೇ ಡಿಸೈನ್ ಪಿಸೈನ್ ಚಂದ ಇದೇ ಇರಲ್ಲ.
ಇದೈತ್ ನೋಡ್ರಿ ಎರಡುವರೆ ನೂರು ರೂಪಾಯಿಗೆ ಇದು ಬರ್ಬರ ಮಸ್ತ್ ಐತ್ರಿ ಅದು.
ಏನಪ್ಪ ಅಣ್ಣ ಹಳೇದೆಲ್ಲ ತಂದ್ಕಾರ ಎರಡು ನೂರು ರೂಪಾಯಿ ಅಂತ ಹೇಳ್ತೀರಿ ನೀವು, ಹೆಂಗ ಅಣ್ಣ ಇದೆಲ್ಲ?
ಇವು ನೂರು ರೂಪಾಯಿ ಜೋಡಿ, ಇದು ಎರಡೂವರೆ ನೂರು ರೂಪಾಯಿ, ಐನೂರು ರೂಪಾಯಿ ಜೋಡಿ ಇವು. ಮತ್ತು ಬರಾಬರಿ ಐತಿ.
ಇಲ್ಲ ಇಲ್ರಿ, ನೂ ಐದ್ನೂರು ರೂಪಾಯಿ ಜೋಡಿ ಕೊಡಲ್ರಿ ನಾ.
ನಾವೇನ ನಾವೇ ನಿನಗೇನ ಪುರಾಟಿಲ್ಲ ನಂಗೆ ಕೇಳಿಲ್ಲಪ್ಪ, ನಿನ್ನ ಮರ್ಜಿ ಕೊಟ್ರೆ ಕೊಡು, ಕೊಡ್ಲಿಕ್ಕೆ ಬಿಡು.
ಏನ ನಾಲ್ಕು ನಾಲ್ಕು ಕೌದಿ ತಗೋತೀವಿ, ಸುಮ್ಮನೆ ನಾವ್ ಹೇಳಿದ ರೇಟಿ ಕೊಟ್ಬಿಡು.
ಮಾನ್ಯಾರ ಕೊಟ್ಟೋಗ್ಯಾನ.
ಇದೊಂದ್ ಎರಡು ಹ್ಞೂ ತಗೊಂಡೇನಕ್ಕ ಬೆಡ್ಶೀಟ್ ಎಷ್ಟು ಮೇಲೆ ಹ್ಞೂ ಎಷ್ಟು ಹತ್ತು ಐತಿ ಗೊತ್ತೇನ, ಮಸ್ತ್ ಐತಿ ಮಸ್ತ್.
ಏ ರೂಪ, ಮನ್ ನೀನೇ ತಗೊಂಡಿಲ್ಲ ಇಂಥದ್ದು? ಐನೂರು ರೂಪಾಯಿ ಜೋಡಿ ತಗೊಂಡಾಳ.
ಇದು ಮೆತ್ತಗೈತ್ರಿ, ಅದಕ್ಕೆ ಮೆತ್ತಗೈತ್ರಿ ಅದು.
ಆಕಿ ತಗೊಂಡಾಳ ಮನಿ ಚಲೋ ಇದ್ದ ಸಲಂದೆ ನಾನು ಒಂದ್ ಇಂಥ ತಗೋಬೇಕಂತ ಮಾಡಿದ್ದೆ. ಇವತ್ತು ಬಂದಿ ಅಂದ್ರ ಬಿಡು. ಮನ್ನಿ ಬಂದಿದ್ದಲ್ ರೂಪ, ಆ ಗಂಡ್ಮಗನ ಬಲ್ ತಗೊಂಡಿಲ್ಲ, ಅವ ಬರ್ತಾನ ನಾಳೆ.
ಹಾ, ನಾಳೆ ಬರ್ತಾನಕ್ಕ.
ಅವ ಅವ ಶುಕ್ರವಾರಕ್ಕೊಮ್ಮೆ ಬರ್ತಾನ.
ಇಲ್ಲ ಮುನ್ನೂರು ರೂಪಾಯಿ ಲಾಸ್ಟ್ ಮಾಡ್ತೇನೆ ತಗೋರಿ.
ಇಲ್ಲ, ಎರಡೂವರೆ ನೂರು ರೂಪಾಯಿ ನೋಡಪ್ಪ. ನಿನ್ ಮರ್ಜಿ.
ಬ್ಯಾಡ್ರಿ, ಅದು ಐವತ್ತು ರೂಪಾಯಿ ಆಟೋ ಕೊಡ್ರಿ.
ಇಲ್ಲ, ನಿನ್ ಮರ್ಜಿ, ಕೊಟ್ರೆ ಕೊಡು, ಕೊಡ್ಲಿಕ್ಕೆ.
ಏ, ಇನ್ನೊಂದ್ ಐವತ್ತು ರೂಪಾಯಿ ಬಿಟ್ಟು ಬಿಡಲ್ಲ, ನಿಮಗೂ ಬೇಡ ನಮಗೂ ಬೇಡ. ಇದನ್ನೊಂದು ಕೊಡು, ಮತ್ತೆ ಎರಡು ನೂರು ಇದು ಕೊಡು, ಇನ್ನೊಂದ್ ಎರಡು ತಗೋತ ಮತ್ತ.
ಹ್ಞೂ, ಇಲ್ಲಿಂದ ಕಿರಿಕಿರಿ ಬಾಡಿಗೆ ಟೈಮ್ದಾಗ ಕಿರಿಕಿರಿ ಹಚ್ಕೋತ ಕುಂದ್ರಬಾರ್ದು. ನಿಮಗೂ ಚಲೋ ಆಗ್ಬೇಕು, ನಮಗೂ ಚಲೋ ಆಗ್ಬೇಕು.
ಬೋನಿಗಿರಿಪ್ಪ ನಿಮ್ಮದೇ ಬ್ಯಾಡ್ರಿ.
ಅದೇ ಬೋಣಿಗೆ ಟೈಮ್ ಅಂತ ಹೇಳ್ತೀನಿ ನಾನು. ನೀನು ಫಸ್ಟ್ ಅಂದು ಈ ಬೋಣಿಗೆ ಟೈಮ್ ಅಂತ ಹೇಳಿ ಅದಕ್ಕೆ ಎರಡೂವರೆ ನೂರು ರೂಪಾಯಿ ಆದ್ರೆ ಬರೋಬ್ಬರಿ ಹಾಕದ ಇದಕ್ಕೆ.
ಮುನ್ನೂರು ರೂಪಾಯಿ ಕೊಡ್ರಿ ಲಾಸ್ಟ್.
ಇಲ್ಲಪ್ಪ, ಆಗುದಿಲ್ಲ,
ಇದು ಇದ ಇದು ತೋರ್ರಿ ಬೇಕಾರ ನೀವು ಹೇಳೋ ಬಜೆಟ್ನಾಗ.
ಬೇಡ. ಇದು ಇದು ಎರಡೂವರೆ ನೂರು ರೂಪಾಯಿ ಕೊಡು ಇದು.
ಇದು ಹೂವಿನ ಚಿತ್ರ ಇದಕ್ಕೆ ಭಾರಿ ಐತ್ರಿ.
ಬೇಡ ಬೇಡ ಬೇಡ, ನಮ್ಗೆ ನನಗೆ ಇದೇ ಬೇಕು. ಇದೇ ಮನ್ಷಿ ಬಂದು ನಮ್ಗೆ ಇದೇ ಬೇಕು. ಎರಡೂವರೆ ನೂರು ರೂಪಾಯಿ ಇದಕ್ಕೆ, ಇದು ನೂರು ರೂಪಾಯಿ ಜೋಡಿ.
ಏ ನೂರು ರೂಪಾಯಿ ಜೋಡಿ ಬರಂಗಿಲ್ಲ ರೀ ಅದು.
ಎರಡು ಕೂಗ ನೀ ಅಂದಂಗ ಎರಡು ಕೊಡು, ಮುನ್ನೂರು ರೂಪಾಯಿ ಕೊಡ್ತೀನಿ, ಬಿಟ್ಬಿಡು. ಆಯ್ತು ನೋಡು.
ಆಯ್ತು ಆಯ್ತು ತೋರ್ರಿ. ಮತ್ತು ಬೆಳಗ್ಗೆ ಬೆಳಗ್ಗೆ ನಿಮ್ದ ಬೋನಿಗೆ ಐತ್ರಿ. ಹ್ಞೂ ಕೊಟ್ಬಿಡ್ರಿ ಮುನ್ನೂರು ರೂಪಾಯಿಗೆ ರೀ.
ಆಯ್ತಾಪ್ಪ, ಮುನ್ನೂರು ರೂಪಾಯಿ ಕೊಡ್ತಿಲ್ಲ?
ಹಾಂ ರೀ
ಆಯ್ತಾ, ರೊಕ್ಕ ತರ್ತೀನಿ, ಇಲ್ಲೇ ಕುಂತ.
ಯಾಕ ಹಂಗ ಇನ್ನೊಂದ್ ಎರಡ್ ನೂರು ರೂಪಾಯಿ ತಗೊಂಬ, ನಾನೊಂದ್ ತಗೊಂಡ್ಬಿಡ್ತೇನೆ, ಆಮೇಲೆ ಕೊಡ್ತೇನಂತ ನೀ ರೊಕ್ಕ.
ಕಮ್ಮದಾವ ನಿನ್ನ ರೂಪ ರೊಕ್ಕ?
ಏನ್ ತಗೋ ಅಕ್ಕ, ತಂದ್ ಕೊಡು, ಕೊಟ್ಟಿರ್ತಾನ ಮಾವ.
ನೋಡ್ತೀನಿ, ಇದ್ರ ಕೊಡ್ತೀನತ್ತ, ಇರ್ಲಿಕ್ಕಂದ್ರ.
ಅಕ್ಕಾರ ಫಸ್ಟ್ ನಿಮ್ದ ಬೋನ್ಗಿ ನೋಡ್ರಿ.
ಹೌದಲ್ಲ, ಆ ಚಲೋ ಆಕತ್ತ.
ಹಾಂ ರೀ
ನಾ ಏನ್ ಚಿಂತೆ ಮಾಡಕ್ ಹೋಗ್ಬೇಡ ನೀನು, ಸಂಚಾನ ಮಸ್ತ್ ವ್ಯಾಪಾರ ಆಗ್ಲಿ ನಿನಗೆ.
ಈಗ ರೂಪ ಎರಡೇ ನೂರು ರೂಪಾಯಿ ಅದಾವ ನನ್ನ ಬಲಿ.
ಹಾಂ ರೀ, ಅಟ್ಟು ಹೋಗ್ಲಿ ಅಂತಂತೇನ್ರಿ ನಾ.
ಏನ್ ಯಾಕ ಇನ್ನೊಂದ್ ರೂಪಾಯಿ ಕೊಟ್ಟಿದ್ರೆ ಏನಕ್ಕೆ ತಗೋ.
ಈಗ ಅಣ್ಣ.
ಹಾಂ ಮುನ್ನೂರು ರೂಪಾಯಿ ರೀ.
ಹ್ಞೂ ಹ್ಞೂ ಇವೆರಡು ಇರ್ಲಿ.
ಅವು ಎರಡು ನೋಡ್ರಿ.
ಏ ಅಕ್ಕ, ನನಗೊಂದು ನೋಡ ಚಲೋದು ಕುಂದ್ರ, ಇದೊಂದು ನೋಡ್, ನನಗೊಂದು ಚಲೋದು
ಇವ ಇವು ಅದು ರೂಪ ರೂಪ ನನಗೆ ಐವತ್ತು ರೂಪಾಯಿ ತುಟ್ಟಿ ಆಯ್ತು ನೋಡಿ.
ಇಲ್ಲ ಅದ ನೋಡ್ರಿ, ಇದು ಇದು ಡಿಸೈನ್,
ಇದು ಚಂದ ನೋಡಿ ರೂಪ.
ಇದಕ್ಕ.
ಇದು ಫ್ಯಾಷನ್ ಬಂದೈತಿ.
ಹ್ಞೂ, ಚಂದ.
ए कसं दिलं का गोदडी?
ಕ್ಯಾ
अरे क्या कितना में दिया ले?
ಏ ಏ ದೋ ಸौ ರೂಪಾಯಿ.
दो सौ रुपये?
हाँ दो सौ रुपये।
पचास पचास रुपये का आता, दोन सौ रुपये देता तो.
ए नहीं नहीं नहीं, पचास रुपए नहीं, दो सौ रुपये।
हा होय, कसं दे कसं घेतला तुम्ही?
ತೀನ್ ಸौ ರೂಪಾಯಿಲೆ
काय पैसा जास्ती झाला का तुम्हाला?
ನಾಯ್
हा मग काय आहे? हे पन्नास, हे शंभर. हा
नहीं नहीं नहीं
ಏ ಶಂಬರ್.
ए ए थांब बोलतो.
ए पचास नहीं नहीं।
हे काय आहे?
हाँ ये क्या है?
हे हे पन्नास पन्नास हे सा अं, दो शंभर, हे हे पचास.
ए नहीं नहीं आई
किती झाला पैसा? काय जास्त झाला का तुम्हाला पैसा द्यायला? ए कुठल्या गावाला आरला रे तू?
क्या
गाव कुठला?
ಯಪ್ಪ ಅಣ್ಣ, ಹಿಂಗೆ ಮಾಡಿ ಎಸ್ ಮಂದಿ ಟೆಪಿಗೆ ಹಾಕಿ ಏಪ್ಪ ನೀನು.
परवा दिवसाला घेतलेले.
ಹಾ
ಯಪ್ಪ, ನಮ್ಮ ಆಯಿನೂ ಗುಜರಾತ್ ಅದಾಳ, ವ್ಯಾಪಾರ ಮಾಡಿದಾಳ.
ಹಾ, ಮತ್ತೆ ನೀ ಏನ್ ಏಪ್ಪ?
ಆಕಿ ಹೇಳತ್ತಾಳ ಐವತ್ತು ರೂಪಾಯಿ ಐತಿ, ನೂರು ರೂಪಾಯಿ ಐತಿ.
नहीं नहीं ಇಲ್ಲ ಇಲ್ಲ ಕೊಡದ ನಾಟಕ.
ए परवा दिवस तुला दिला रे धावणी आहे तू.
ಆ ನೀ
ಹಾ, ಆಯಿ ಅಂದ್ ಏನ್ ಅನ್ಕೊಂಡಿ ನೀನ?
हा?
ಗೊಂಬಟ್ ಗೊಂಬಟ್ ಆಯಿ ಆಕಿ.
ನಮಗ್ ಮಾತು ತಿಳಿಯಲ್ಲ ಹೇಗಿಶ ನಾವು.
काय तुम्हाला चुच्या बनवला ते?
ಏ
हा
ए चुचा नहीं है, चुचा नहीं
ಯಾವಾರ
चुच्या बनवला तू काय हे सगळं?
आई। ए नहीं नहीं नहीं, ये तीन सौ है, ये दो दो सौ है, ये तीन सौ है, इधर सौ रुपये।
ಏ ಯಪ್ಪ ನಮ್ಮ
हे पचास, हे शंभर, हे दीडशे.
ए नहीं नहीं सौ रुपये ए ಇಲ್ಲ
कळलं तुला?
नहीं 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 तीन सौ है।
नाही तर घेऊन जा रे तू. उठ उठ.
ಏ ಯಪ್ಪ, ನಮ್ ರೊಕ್ಕ ಕೊಟ್ಬಿಡಪ್ಪ, ನಿನ್ ಕೌದ್ ಬೇಡ ನಮಗ.
ए नहीं
ए नको घेऊ, लय
ನಮ್ ರೊಕ್ಕ ಕೊಟ್ಬಿಡು.
ಏ ಈಗ ತೊಗೊಂಡ್ರಲ್ರಿ ಮತ್ತ.
महाग देतो. परवा दिवस मला पन्नास पन्नास रुपयाला दिलेला आहे.
ಆಯಿ ಮಲ ಪೈಸೆ घेऊन दे, मग पैसे घेऊन दे.
ए आणि इकडे पैसा आण पैसा आण.
ಏ ಆಯ್ ಏ ಕೊಟ್ಟಾರ್ರಿ ಅವ್ರ. ಆಯ್ ಏ ಕಿಸೆ ಇರ್ತದ.
ए पैसा काढ तू. काय पोरगीला बघून चुत्या बनवतो काय तू?
ಏನಿಲ್ಲ ಯಪ್ಪ, ನಮಗ್ ಗೊತ್ತ.
ಏ ನೈ ನೈ ಚೂತ ನೈ
हा, चप्पल मारून पाठवणार तुला. चाल बाहेर तेव्हा, चाल ग गोदडी.
ಉಟ್. ಏ ಇಲ್ಲ ಅವ್ರು ಬೋಡ್ಗಿ ಮಾಡ್ಯಾರ್ರಿ.
हा, बोणी घ्या कुठं? अजून पैसे आण. किती दिला तू?
ಏ ನೈ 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 तीन सौ रे.
ತೀನ್ ಸौ.
तीनशे.
ಹಾ
उठ तू, घे तुझा पैसा.
ए नहीं आई नहीं दिख दिखता है.
ए चल रे, उठ उठ.
ए आई
ते काय पन्नास पन्नास बाय पोरी बघून के रे, पा साठ रुपये, शंभर रुपये.
ए नहीं नहीं ए साठ रुपये
हा, उठ उठ पहिला.
ಯವ್ವ ರೂಪ, ನಮ್ಗೆ ಹೆಂಗ್ ಮೋಸ ಮಾಡೀನಿ ಯವ್ವ ಯವ್ವ.
चारशे चारशे.
चारशे नाही, परवा दिवशी तू किती किती दिला मला? पन्नास रुपयाला एक गोजडी.
ನೋಡಲಿ, ಐವತ್ತು ರೂಪಾಯಿ ಒಂದ್ ಕೌದಿ ಕೊಟ್ಟನ ತಾಯಿಗೆ.
हा दिला. इथं येऊन हे लोकाला काय म्हणतो तू? दीडशे शंभर असं बोलायचं आहे काय?
ಏ ಅಣ್ಣ ಕೊಟ್ಟಿ ಎಟಕ
एक
ಯಪ್ಪ, ಏನ್ ಏನ್ ವ್ಯಾಪಾರ ಮಾಡ್ತೀಯ ಯಪ್ಪ ನೀ?
पन्नास पन्नास रुपयाला दिलेलं आहे.
ಇಲ್ಲೊಂದ್ ಅಲ್ಲೊಂದ್ ಎರಡು ಕಡೆ ಒಂದೊಂದ್ ಹೇಳ್ತಿ ಏನ?
ಕೊಟ್ಟೆ ಅಂತ ಹೇಳತ್ತಾರ ಲೋಕಿ ಮತ್ತ.
ಹಾ
ಆ ನನ್ನಂಗ ಬೇರೆ ಇದ್ದಾರ್ರಿ ಕೊಟ್ಟಿರ್ಬೇಕು ನೋಡ್ರಿ ನಾ.
तू चाल आता झाडा मोठा.
ಏ ನೈ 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 ಏ ನಮ್ ಮೇ
हा, मला काय डोळे नाही, मला डोळे नाही, अनपढ आहे काय आम्ही? तुला एक मारला ना तीन पुढं पुढं जाऊन बनणार.
नहीं नहीं ए नहीं नहीं पा, पागल है आई पागल है.
ओढतो ओढ, मारणार बघ, मारणार आता आम्ही पागल.
हाँ ये वडी माडे आई ए आई
तू तुझ्या बनायला आलाय. उठ उठ उठ,
ಏಯ್
ए
जाऊन दे.
ಎಂತ ಮಾತಾಡ್ತೀಯ ಯಪ್ಪ ನೀನು?
पागल है
येडा येडा येडा. चल तू बाहेर
आई
ಯಪ್ಪ, ಹಿಂಗ ಮಾಡಿ ಎಷ್ಟ್ ಮಂದಿ ಮೋಸ ಮಾಡಿ ಯಪ್ಪ ನೀನು?
चल चल. आता झालं
ಓ ಅಣ್ಣ
नहीं
झालं, आम्ही गोधडी घेणार.
ಏನು ಬೇಡ ಅಣ್ಣ, ಹೋಗ್ಬೇಡ ಅಣ್ಣ, ಸುಮ್ಮ ಹೋಗ್ಬಿಡ್ ನಿಮ್ಮ ಮನೆ.
ಹಂಗತ್ರ ಕೌದಿ ಅಟ್ ಮಡಿಚ್ ಕೊಟ್ಟು ಬಿಡ್ರಿ.
ಏ ಯಪ್ಪ, ಹೋಗು, ಹೇಳಿ ಹೇಳಿ ಮತ್ತೆ ಬಡಿತಾಳ ನೋಡು.
ए
ಹೋಗಪ್ಪ, ತಗೊಂಡ್ ಹೋಗು.
ಆಯ್ ಬಲೆ ಬಡಿತಾಳ ನೀನು, ಮತ್ತೆ ಹೇಳ್ತಿ ನೋಡಿ. ಎದ್ದೇಳ, ಹೇಳ, ನಡಿ ನಡಿ.
उठ पहिले उठ, घेऊन जा घेऊन जा
ಅಲ್ಲ ನಾನು ಹೆಂಗಾರ ಅದಿ ಆಯಿ ಐವತ್ತು ರೂಪಾಯಿ ಕೊಡ್ತಾರ, ನಮಗೆ ನೂರು
ಹಾ,
घेऊन जा.
ರೂಪಾಯಿ
हे
ನಮಗಂದ್ರ ನೂರು ಸುಳ್ಳು
ಏ ಅವ್ರಿಗೆಲ್ಲ ಕೊಟ್ಟಿಲ್ರಿ ನಾ.
ಮತ್ತ ಆಯಿ
ಹೇಳ್ತಾ ಏನ?
बाई
ಸುಳ್ಳು
ಆಯ್ ಸುಳ್ಳು ಹೇಳ್ತಾಳಕಿ.
ಎಲ್ಲಿ ಸುಳ್ಳು ಹೇಳ್ತಾಳೆ ಯಪ್ಪ?
ಆಯಿ ನೀ ಸುಳ್ಳು ಹೇಳತ್ತಿ ಅಂತ ಹೇಳ್ತಾರ ನೋಡ.
ಏ ಪಾಗಲೇ
आम्ही पाला पागल आहे, तूच पागल.
ಹಾ ಪಾಗಲೇ.
गोधडी मग ऐकतो ना, ए गोधडी असं म्हणतो, ते पागल म्हणतो, आम्हाला पागल म्हणत नाही.
ಓ ಅಣ್ಣ
ए नहीं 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 ये तीन सौ है दोन सौ है ये पचास रुपए है का?
हो, उचल उचल,
नहीं नहीं
ए जा आता, डोकं फिरू नका. हा चल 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 चल
ಏ ಯಪ್ಪ, ನಮ್ ಕೌದಿ ಬೇಡ, ನೀವು ಹೋಗ್ಬಿಡು. ಮತ್ತೆ ಇಲ್ಲಿ ನಮಗ್ ಸುಮ್ಮನೆ ಜಗಳ ಹಚ್ಚಬೇಡಿ. ನಮ್ ಕೌದಿನೇ ಬೇಡ.
ಮತ್ತೆ ಆಗ ಏನೋ ತಗೊಂಡಿದ್ದೀರಲ್ರಿ.
चल.
ಇಲ್ಲ ಇಲ್ಲ, ಹೋಗ್ಬಿಡು ನೀ, ಕೌದಿನೂ ಬೇಡ, ಏನು ಬೇಡ, ಹೋಗು.
एवढं महाग कोण घेणार नाही तुमच्या गावामध्ये.
ಹಾ,
ए नहीं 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 पैसा है दिखा.
ನೈ ನೈ,
घेतलेलं. चल बाहेर चल तू,
ತೂ ಚಲ್ ಬಾರ್ ಚಲ್.
ए कौदी है
घे, उचल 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 जा.
नहीं नहीं ಯಪ್ಪ
हा, तिकडं पन्नास रुपयाला द्यायला, इकडं शंभर रुपयाला द्यायला येतो.
ಯವ್ವ, ಏನ್ ಮೋಸ ಮಾಡಿದ್ನೆ ಯವ್ವ, ಕೌದಿ ಆಯ್ ಬಂದಲ್ಲ ಬೇಷ.
ಚಾಸು ಗಿ ಚಾಸು ಅಂತ ಐವತ್ತು ರೂಪಾಯಿ ಕೊಡ್ಬೇಕಂತ ಅಂತ ಮುದುಕೈತಿ ನೋಡೋದು ಮರಾಠಿ ಅಂತ. ಯವ್ವ ಹೊಕ್ಕಿನ ಯಾವ ಕೊಡ್ತಿದ್ದಾನ.
ಆಯಿ ಏನಿದೆ
चादर आहे
ಯವ್ವಾ ನೋಡಿ ಯಾಕ ಹೆಂಗ್ ತುಂಬ ಗಪ್ ಕೂತ ಆಯಿ.
ಈಗ ರೂಪ, ನಮಗ ಬಿಡಿಸ್ಲಿಕ್ಕೆ ತಾನೇ ತಾ ಒಂದು ಲಾಭ ಹಿಡ್ಕೊಂಡು ತುಡು ಮಾಡ್ಕೊಂಡು ಹೆಂಗೆ ಬಂದ್ ನೋಡು.
मग.
ಅಲ್ಲ ಆಯಿ, ನೀ ಮರಾಠಿ ಗಿರಾಟಿ ಯಾವಾಗ ಕಲ್ಕೊಂಡಿ?
लई वर्षाचं म्हातारी झाली आहे मी.
ಸೋಮ ಉಮ್ಮ ಹಂಗೆ ಮಾತಾಡ್ಬಿಟ್ಲಕ್ಕಿ ಕಚರ ಪಿಚರ ಮಾತಾಡಿ ಕಳಿಸ್ಬಿಟ್ಲ ಅವನ.
ನೀ ಬರಬರ ಮಾತಾಡಿದಿ, ತಪ್ಪ ತಪ್ಪ ಮಾತಾಡ್ ಕಳ್ಸಿದೆ ಅವಾಗ.
काय काय येडी समजला काय तुम्ही? येडी आहे काय मग?
ಏ ಆಯಿ, ಆ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ ಹೊರಗೆ ಬಾಯಿಗ ಹೋಗ್ಯಾನ, ಹೋದವ ಹೋಗ್ಯಾನ ಬಿಡಲ್ಲ.
हां हां मग काय सांग
ಕನ್ನಡದಾಗ ಮಾತಾಡ ಅಂತ ಹೇಳ ಯಾವ ಆಕಿ.
ಯಾವ ಕನ್ನಡದ ಮಾತಾಡ ಯಾವ ನೀ ಇಡ್ತಾನ.
काय हिंग हिंಗ?
ಹಾ ಹೋದ ಕೌದಿ ಅವ.
ಹಾಂ, ಏನಾಯ್ತು
ಈ ತುಡು ಮಾಡ್ಕೊಂಡು ನೀ ಕೌದಿ ತಂದಿ ಸುಮ್ಮನೆ ವ್ಯಾಪಾರ ಮುಗಿಸಿದಿಲ್ಲ.
ನೋಡು. ತುಡು ಮಾಡಿಲ್ಲ, ತುಡು ಮಾಡಿ ನಮ್ಮ ಆಯಿ ಏನಂತಿದ್ಲು,
ತಾಯ್ದ ನನಗಿರ್ಲಿ.
ಸೊಮ್ಮ ಕುಂದ್ರಿ ಹೇಳ್ತೀನಿ. ನಮ್ಮ ಆಯಿ ನನಗೆ ಏನಂತಿದ್ಲು, ಯವ್ವ ನೀ ಎಲ್ಲಾರು ಹೋದೆ ಅಂದ್ರೆ ತುಡು ಮಾಡ್ಕೊಂಬ, ನನಗೊಂದು ರೊಟ್ಟಿ ಹೊತ್ತಂತಿದ್ಲು.
ಅಯ್ಯೋ ರೂಪ
ನಾನು ನಮ್ಮ ಆಯಿ ಹೆಂಗೆ ಅಂದಾಳಂದ್ರೆ, ನಾ ತುಡು ಮಾಡಿದ್ರೆ ನನಗೊಂದು ರೊಟ್ಟಿ ಹೆಚ್ಚ.
ಅಯ್ಯವ್ವ, ಹಂಗ ದಿನ ತುಡು ಮಾಡ್ಕೊಂಡು ಹೋಗ್ಬಿಡ್ತೀನಿ ಆಯಿ.
ಏನಂದಿ? ನಾ ದಿನ ಇದೆ ನೋಡಿ, ಯಾರು ಬರ್ತಾರೆ ನನ್ನ ಮನೆ ಮುಂದೆ ಇಟ್ಟು ತುಡು ಮಾಡಾಕಿನೇ ನಾ.
ಸರಿ ಯವ್ವ ಏನೇ ಅಲ್ಲಿ ನಾವು ತಗೊಳ್ಳೋ ಸನಿಯಾಗ ಮೂರ ಬಟ್ಟಿ ಮಾಡಿಟ್ಟಿಲ್ಲ ನೀ.
ಹಾಂ, ಅಂದ್ರೆ ನಾ ಏನು ಹೇಳ್ತೀನಿ, ನನಗೊಂದು ರೊಟ್ಟಿ ಹೆಚ್ಚ.
ನಾವು ತಗೊಂಡು ಸರಿಯಾಗಿ ಮೂರ ಬಟ್ಟಿ ಮಾಡಿದಲ್ಲ, ಮುನ್ನೂರು ರೂಪಾಯಿ ಬರಾಬರಿ ಇತ್ತದು, ಅದಕ್ಕಿಂತ ಕಡಿಮೆ ಕೊಡ್ತಾರ.
ಮುನ್ನೂರು ರೂಪಾಯಿ ನಿನಗೆ ಮುನ್ನೂರು ರೂಪಾಯಿಗೆ ಒಂದು ಕೊಟ್ಟಾನಿಲ್ಲ, ನನಗೆ ಐವತ್ತು ರೂಪಾಯಿಗೆ ಒಂದು ಕೊಟ್ಟು ಸಲಾಗ ಅವಾಗ ಚುಚ್ಚ ಮನಸ್ಸಿಗುತ್ತೆ ಅವನ.
ಹಾಂ ಹಂಗೆ ಮಾಡಿ ಗದ್ದಲ್ದಾಗ ಹೊಕ್ಕನತ್ತೇಳಿ ತನಗೊಂದು ಕೌಶಿತ ತುಡು ಮಾಡಿಬಿಟ್ಲಿ ಮುದುಕಿ.
ಹಾಂ ಹ್ಞೂ ಹ್ಞೂ ಮತ್ತೆ ಹಾಂ
ನಾ ಬರಲ್ಲ ಹೇಳ್ಕೊಂಡ್ಬಿಟ್ಟೆನ.
ಹಾಂ
ತಿಳ್ಕೊಂಡೆ.
ಹಂಗದ್ರ ಭಾಳ ಡೇಂಜರ್.
ಭಾಳ ಡೇಂಜರ್ ಅಲ್ಲ ನಮ್ಮ ವ್ಯಾಪಾರ ಮುರ್ಸಿದಕ್ಕೆ ಅದಕ್ಕೆ ಹಾಕಿ ತುಡು ಮಾಡ್ಕೊಂಬ ಗೊತ್ತಾಯ್ತಾಳ ಯಾಯಿ ಗೊತ್ತಾಯ್ತಾಳ ನೀ ತುಡು ಮಾಡೋ ಸಲ ಅಂದ ನಮ್ಮನ್ನ ಇದು ಮಾಡಿದೆ ಅಂತ ಹೇಳಿ.
ಡೇ ನಿಮಗೆ ವ್ಯಾಪಾರ ನಿಮ್ಗೆ ರೊಕ್ಕ ಹೆಚ್ಚಾಯ್ತು ಅಂದ್ರಿ, ಗೊತ್ತಾಯ್ತಾ? ಗುರ್ತು ನೋಡು, ನಾ ಅಂತ ತಗೊಂಡೀನಿ. ಹಾಂ, ಏನು ಮಾಡಂಗದಿರಿ ನನಗೆ ನೀವು?
ಅಲ್ಲ ತು ನಮ್ಮ ವ್ಯಾಪಾರ ಯಾಕೆ ಮುರ್ಸಿದೆ ಅಂದೆ ನಾನು.
ನಿಮ್ಮ ವ್ಯಾಪಾರ ಮನುಷ್ಯಲ್ಲ ರೊಕ್ಕ ಹೆಚ್ಚಾಗಿ ಕೊಡಬೇಡ್ರಿ ಅವ್ವ, ನನಗೆ ಇಟ್ಟು ಕೊಟ್ಟಾಗಿದೆ.
ನಾವು ಕೊಟ್ಟಿದ್ವಿ, ನಾವು ಹೆಚ್ಚರ ಅಲ್ಲಿ ಕಮ್ಮರ ಇಲ್ಲ ಕೊಟ್ಟು ನಾವು ತೊಗೊಂಡಿದ್ದೀವಿ ಇಲ್ಲೋ.
ಕೊಟ್ಟಿರಲಿಲ್ಲ, ಹೊಳ್ಳಿ ಅದಾನ ಒದರ್ಕೊಂಬರ್ರಿ.
ನೀ ತುಡು ಮಾಡಿದೆ ಈಗ ಬ ಈ ರೂಪ ನಿಂದ್ರ ನೀ ಅವ್ನು ಕರಿತೀನಿ, ಈ ಮುದುಕಿ ಕೌದಿ ತುಡು ಮಾಡಿ ಅಂತ ಹೇಳ್ತಾನ.
ಕರ್ಕೊಂಬ ಕರ್ಕೊಂಬ ಅವ್ನು ಕರ್ಕೊಂಬ ಇಲ್ಲಿ ನನ್ನ ಮುಂದೆ.
ಕರೀಮು
ನಮ್ಮ ಮನ್ಯಾಗ ಚದರ್ ಅಂತ ಚದರ್ ಇರ್ದಿಲ್ಲ, ಮೊನ್ನೆ ಅವನೇ ಕೊಟ್ಟಾಗ ನನಗೆ.
ಚಾದರ್ ಅಂತ ಹೊಸ ಚಾದರ್ ಗೊತ್ತಾಗಲ್ಲ, ಹಳೆ ಯಾವ್ದು ಹೊಸ ನಮ್ದು.
ಇಲ್ಲ ಇನ್ನಲ್ಲ ನೀರಾಗ ಹಾಕಿಲ್ಲ, ಮನ್ಯಾಗ ಇಟ್ಟಿನಿ ನಾನು, ಅದ್ರಾಗ ಹೋಗಿ ಕುಡಿಸ್ತೀನಿ ನಾ.
ನೀವು ಬಾ ಅಂದಿದ್ರೆ ಯಾರು ನಡ್ಬಾರ್ಕ.
ಅವನ ಇದ್ರಿಗೆ ನಾನು ಐವತ್ತು ರೂಪಾಯಿ ಒಂದು ಮೂರು ಚದರ್ ತಂದೀನಿ, ಹೌದಿಲ್ಲ? ಈ ಚದರ ಟೀಚರಾಗ ಇರ್ತೀನಿ, ಆ ಮೂರು ಚದರ್ ತಂದು ಅವ್ನ ಮಾರಿಗೆ ಹೋಗಿತೀನಿ, ಇಲ್ಲಿಗೆ ನಿಮ್ಮ ಮಾರಿಗೆ ಹೋಗಿತೀನಿ.
ಯಾಕ ಏನಾರ ಮಾಡ್ರಿ ನಮ್ಮನ್ನ ಸಿಗಿಸ್ತಾ.
ಹಾಂ, ಮತ್ತೆ ನನ್ನ ಮನ್ಯಾಗ ಚದರ್ ಅದಾವ,
ಯಾಕಡೆಯಿಂದ ಬಂದೇವು ನಮ್ಮ ವ್ಯಾಪಾರ ಸನ್ಯಾಗ ಹಾಳು ಮಾಡಿಟ್ಟು.
ಅಲ್ಲ, ಈ ಬರಬ್ಬರ್ ಇತ್ತ ಅದ ಮುನ್ನೂರು ರೂಪಾಯಿ ಚಾದರ್ ಬರಬ್ಬರ್ ಇತ್ತು, ಮಸ್ತ್ ಚಾದರ್ ಆಗಿ ಮೆತ್ತ ಮೆತ್ತಗ ಸಾಫ್ಟ್ ಸಾಫ್ಟ್ ಸಿಲ್ಕ್ ಸಿಲ್ಕ್ ಇತ್ತ.
ಎಂತ ಚಾದರ್ ಒಂದು ಕೈಗೆ ಎತ್ತಿದ್ದಿಲ್ಲ ಅದು ಗೊತ್ತನ, ಕೈಗೆ ಎತ್ತಿದ್ದಿಲ್ಲ.
ಕೈಗೆ ಎತ್ತದಿಲ್ಲ ನನಗೆ ಇಬ್ಬರು ಎತ್ತದಿಲ್ಲ ಅಂತ ಚದರ್ ನೂರು ರೂಪಾಯಿ ಒಂದು ಕೊಟ್ಟಾನ. ಅದಕ್ಕೆ ಹೇಳಿದೆ ನಾ, ಹಾಂ ಅದಕ್ಕೆ ಹೇಳಿದೆ, ನೀವೇನಂತೀರಿ?
ಯವ್ವ ನೀನು ನೋಡೇ ಕೊಟ್ಟಿರ್ಬೇಕು ಯವ್ವ ನೂರು ರೂಪಾಯಿ ಒಂದು ಚಾದರ್.
ಮುದುಕಿ ತುಡಿಗಿ ತುಡಿಗೆ ಅಂತ. ನಾ ಯಾಕೆ ತುಡಿಗಾಲಿ?
ಮತ್ತೆ ಈ ತುಡು ಮಾಡಿ ಇಲ್ಲ ಮತ್ತೆ ಈಗ.
ಇಲ್ಲ, ಇದು ತುಡಿಗೆ ಮಾಡಿಲ್ಲ ನಾನು, ಮಾಡಿಲ್ಲ.
ಹಾ ಈಗ ಹೆಂಗಾರ ಅಲ್ಲಿ ಈಗ ವ್ಯಾಪಾರ ಅಂತೂ ಮುರ್ಸೇ ಬಿಟ್ಟ್ಯಾ, ತುಡುಗು ಮಾಡಿಯಾ, ನೀ ಮನ್ಯಾಗ ಮೂರ್ನಾಲ್ಕು ಚಾದರ್ ತಗೊಂಡು ನೆತ್ತಿದ್ ಒಂದು ಕೊಟ್ಬಿಟ್ಟು ನಮ್ಮ ಹುಡುಗ ಹಾಸ್ಟೆಲ್ ಕಳ್ಸಾಕ ಬರ್ತದ.
ನಾ ಏನು ಹೇಳಿ ನಾನು ಒಂದು ರೊಟ್ಟಿ ಹತ್ತು ನನಗೆ. ಹಾಂ ಹ್ಞೂ ಹ್ಞೂ ಮ ನೀ ತುಡಿಗಾಗದಿಲ್ಲ,
ನಾ ಎಲ್ಲಿ ತುಡುಗಕ್ಕೆ ನಿನ್ನ ಕೈಯಿಂದ ನಾನು ಕೊಟ್ಟಿರ್ತೀಯಲ್ಲ ಹೆಂಗಾರ ರೂಪ ಯಾರು
ನಾ ಹಿಡಿದು ಕೊಟ್ಟು ಬಿಡ್ತೀನಿ ನಿನ್ನ.
ಅದೇನಕ್ಕ ಮತ್ ನೀ ತಗೊಂಡ್ರೆ ತುಡುಗಲ್ಲ, ನಾವು ತಗೊಂಡ್ ತುಡುಗಲ್ಲ.
ಇಲ್ಲ, ನಾ ಹಿಡಿದು ಕೊಡ್ತೀನಿ, ನಾ ತಗೊಂಡಿಲ್ಲ ಅಂತ ಹೇಳ್ಬಿಡ್ತೀನಿ ನಾ ಹುಡುಗಗ.
ಮತ್ ಈಗ ನೀನ್ ಎಂತಾಗೈತಲ್ಲ ಈಗ.
ಈಗ ನಿಮಗೆ ಕೊಡ್ತೀನಿ, ನಿಮ್ಮ ಮೇಲೆ ಹಾಕಾಕಿ ನಾನು.
ಯಾಕೆ ನಮ್ಮ ಮ್ಯಾಗ ಹಾಕಕತ್ತ?
ಹಾಂ, ನಿಮ್ಮ ಮೇಲೆ ಹಾಕಾಕಿ ನಾ ಕರ್ಕೊಂಬರ್ತೀನಿ ಹುಡುಗನ, ಅಡ್ಡಾಡಿ ಕರ್ಕೊಂಬಂದು ಆ ಹುಡುಗ
ಕರ್ಕೊಂಬ ಕರ್ಕೊಂಬ ಕರ್ಕೊಂಬರ್ಲಿ ರೂಪ. ಯಾರು ಹ್ಯಾಂಗ ಮಾಡಿರೋದು ಗೊತ್ತದ ಯಪ್ಪ, ಈ ಮುದುಕ ಅಷ್ಟು ಸುಳ್ಳು ಹೇಳ್ದ ಯಾಕೆ ಗೊತ್ತದಿಲ್ಲ ಈ ವ್ಯಾಪಾರ ಮುರ್ಸ್ಯಾನ.
ಯಾರ ಮನೆ ಮುಂದೆ ಕೂತಿದ್ದ? ನನ್ನ ಮನೆ ಮುಂದೆ ಕೂತಿದ್ದ ನಾನು? ಇಲ್ಲ, ನಿಮ್ಮ ಮನೆ ಮುಂದೆ ಕೂತಿದ್ದ. ನೋಡು, ಜಗಳ ಮಾಡಬೇಡ್ರಿ. ನಾಳೆಗೆ ನಾ ತಿರುಪತಿಗೆ ಹೋಗಿದ್ದೀನಿ ಏನಂದಿ, ಅದಕ್ಕೆ ಹೊಸ ಚದರ್ ಹೋಗ್ತೀನಿ, ತೊಗೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ನೀ ಎಲ್ಲರ ದೇವಸ್ಥಾನಕ್ಕೆ ಹೋದ್ರೆ ನಿನಗೆ ಕೊಡ್ತೀನಿ. ಇಲ್ಲ,
ತಿರುಪತಿ ಹೋಗ್ಬೇಕಂದ್ರ ಇದು ಚಾದ ತುಡು ಮಾಡಿ ತಿರುಪತಿಗೆ ಹೋಗುದನ?
ನನಗೆ ತುಳು ಮಾಡ್ಕೊಂಬ ನಾನು ತಿರುಪತಿ.
ಈ ವೆಂಕಟರಮಣ ಹಿಂಗೆ ಕಳಿಸ್ತಾನ ಬುದ್ಧಿ ನಿನಗೆ.
ಹಾಂ ಹಾಂ ಅವು ಎಲ್ಲ ಹೊಟ್ಟೆಗೆ ಹಾಕೋತಾನ.
ಆ ವೆಂಕಟರಮ ಆ ವೆಂಕಟರಮಣ ಮೇಲೆ ಹೋದ ತುಡು ಮಾಡೋ ಚಟ ಬೀಳ್ತಿಯಲ್ಲ, ಹಂಗೆ ಒಳ್ಳೆ ಬುದ್ಧಿ ಆಗ್ತಾನೆ ನಿಂಗೆ ದೇವ್ರು.
ಇಲ್ಲ ಎಲ್ಲ ಹೊಟ್ಟೆಗೆ ಹಾಕೋತಾನ. ಅದಕ್ಕೆ ನೀನು ಮಾಲ ಸೀರಿ ನೀವು ಹೋದೆ ಅಂದ್ರೆ ನೀ ತೊಗೊಂಡೋಗು.
ಹ್ಮ್
ಏನಂದಿ ರೇಖಾ, ನೀವು ಹೋದೆ ಅಂದ್ರೆ ನೀ ತೊಗೊಂಡೋಗು, ಹೌದಿಲ್ಲ? ಬರೋಬರಿ ಇಲ್ಲ ಇದು?
ಆತಳಾಯಿ.
ಹಾಂ ಹಾಂ ಹಾಂ
ಆದ್ರ ನಮ್ ಕಾಲೇಜ್ನಾಗ ಹೇಳ್ತಾರ್ರಿ, ನಮ್ ಟೀಚರ್ ಎಲ್ಲ ಹೇಳ್ಯಾರ, ತುಡುಗ್ ಮಾಡ್ಬಾರ್ದು, ತುಡುಗ್ ಮಾಡಿ ತಿನ್ಬಾರ್ದು, ತಿಂದ್ರ ದೇವ್ರ ಕಸ್ಕೋತಾನಂತ.
ಹಾಂ ಹಂಗಂದ ಆಕಿ ಆಕಿ ಎಂತ ಟೀಚರ್ ನನ್ನ ಮುಂದೆ ಕರ್ಕೊಂಬ ಆಕಿನ. ಆಕಿ ನೀವು ನಿಂಗೆ ಕಲಿಸ್ತಾಳ ಆ ಟೀಚರಿ ಮೊನ್ನೆ ಒಂದು ಕೌದಿ ತುಡು ಮಾಡ್ಯಾಳ ಆಕಿ.
ನೀ ಯಾವಾಗ ನೋಡಕ್ ಹೋಗಿದ್ದವ?
ನಾ ಹೋಗಿದ್ದೆ ಪಕ್ಕದ ಮನೆಗೆ ಆಕಿ ನನಗೆ ನೀನು ಕಲ್ಸಾಕಿ.
ಬರೇ ಇದೇ ಮಾಡ್ತಾ ಮುದಿಕ್ ಮನ್ಯಾಗ ಕೂತ್.
ಹಾಂ ನಂದು ಊರಾಗ.
ಆಯಿ, ನಮ್ ಟೀಚರ್ ನೋಡಿ ಯಾವಾಗ ನೋಡಿ?
ಹಾಂ ನಾ ಮೊನ್ನೆ ನೋಡೀನಿ.
ಸುಳ್ಳು ಸುಳ್ಳು ಹೇಳ್ಬೇಡ ಆಯಿ.
ಇಲ್ಲ ಇಲ್ಲ ಇಲ್ಲ, ಆಕಿನ ಒಂದು ಕೌದಿ ತುಡು ಮಾಡ್ಯಾಳ.
ನಮ್ ಟೀಚರ್ ನೋಡಕ್ ಹೆಂಗದಾರ ಹೇಳು?
ಯಾ ಕರ್ರಗ ಕೆಂಪಗ ಉದ್ದ.
ಕರ್ರಗ ಕೆಂಪಗ ಉದ್ಗ ಹಂಗೆ.
ಹಾಂ ಉದ್ದ ಅದಾಳ. ಹಾಂ ಮತ್ತೆ ಹಾಗೆ ಇರ್ತಾರೆ ಟೀಚರ್ಗಳು, ಮತ್ತೆ ಬೇರೆ ಇರ್ತಾರನ.
ಯವ್ವ ಏನು ಗಾಟದ ಮುದುಕಿಗೆ
ಈಗ ಈಗ ಆ ಮರಾಠಿ ಹುಡುಗನ ಕೂಡ ಮಾತಾಡಿ ಮಾತಾಡಿ ಗಂಟ್ಲು ಒಣಗೈತಿ. ಈಗ ನೀನು ಒಂದು ಗ್ಲಾಸ್ ನೀರು ತೊಂಬ, ಆಕಿ ಒಂದು ಕಪ್ ಚಹಾ ಮಾಡ್ಕೊಂಬರ್ಲಿ. ನಾವು ಮೂರು ಇಲ್ಲ ಮೂರು ಮಂದಿ ಜಗಳ ಮಾಡೋದು ಬ್ಯಾಡ್ರಿ.
ಇಟ್ಟು ಕಾಲ್ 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 ಬಾಯ್ ಮಾಡಿದ್ರಿ ಜಗಳ ಮಾಡಿಸಿ ಮತ್ತೆ
ಏನು ಅಕ್ಕಪಕ್ಕದವ್ರು ಏನಂತಾರ?
ಹಿಂಗೆ ಮಾಪ್ ಹಿಡಿದು ಬಿಡು, ಹರಿದು ಬಿಡು ಮತ್ತೆ ಅದನ್ನ.
ಹ್ಞೂ ಹರಿದು ಹ್ಞೂ ಯಾಕಲ್ಲ ಅಕ್ಕ, ಹ್ಞೂ ಹರಿದು ಬಿಡ್ರಿ.
ನಮ್ಮ ಮನೆಯೆಲ್ಲ ವರ್ಷಾಗ ಬರ್ತೈತೆ ರೂಪ.
ನನಗೆ ನಂದು ಸಡ್ಡಿನ ಮನೆ ಐತಿ, ಮಳೆಗಳಿಗೆ ಬಂದ್ರೆ ಹೊಚ್ಚಕ್ಕೆ ಬರುತ್ತೆ, ಯಾಕೆ ಕರಿತೀರ ಅದನ್ನು? ನಿನಗೂ ಲಾಭ ಅಲ್ಲ, ನನಗೂ ನನಗಾರ ಲಾಭ ಆಗಲ್ಲ.
ಅಯ್ಯ, ನಂಗೆಲ್ಲ ನಂಗೆ ಅದೆಲ್ಲ ಗೊತ್ತಿಲ್ಲ. ಈಗ ನನಗೆ ಬೇಕಂದ್ರೆ ಬೇಕು ನೋಡಿ.
ಹಾಂ ಈ ಹರಿದಾ?
ಹರಿ ಈಗ
ಹ್ಞೂ ಹೋಗಿ ಚಹಾ ಮಾಡ್ಕೊಂಬರ್ರಿ, ಹೋರಿ ಹರೆ ಮತ್ತು ಹೋರಿ.
ಹೋಗಕ್ಕ.
ಏನೇ ಜಗಳ ತಕೊಂಡ್ ಕೇಸಿಂದ ಕೌದಿ ತುಡು ಮಾಡಿ ನಮ್ಮ ವ್ಯಾಪಾರ ಚೆನ್ನಾಗಿ ಮುರಿಸ್ ಕೇಸಿಂದ ಮತ್ತೆ ಚಾ ಮಾಡ್ಕೊಡ್ಬೇಕು ನೋಡಿ.
ಅಲ್ಲ, ದಿನ ಹೆಂಗ ಮಾಡ್ಕೊಂಡ್ ಹೋಕ್ಕಿ ನೀನು?
ಇಲ್ಲ ಯಾವಾಗಾರ ಒಮ್ಮೆ.
ಓ, ಆದ್ರೂ ಭಾರಿ ಗ್ರೇಟ್. ಅಯ್ಯ, ಒಂದ್ ಕೆಲಸ ಮಾಡೋಣಂತ, ಅಕ್ಕ ಕೊಡೋದು ಬೇಡ, ನಾನು ನೀನು ಅರ್ಧ ಅರ್ಧ ಕಟ್ ಮಾಡ್ಬಿಡೋಣೇನ?
ನೀ ಯಾರು ಚೋಟ್ ಮನುಷ್ಯಕ್ಕ ಭಾಳ ಬೆರಕಿದಿಲ್ಲ ನೀನು. ಹಾಂ ಹಿಂಗೆ ಕಲ್ಸಿದ್ನಾ?
ಅಯ್ಯ, ನಮ್ಮ ಮಾಮನು ನಂಗೆ ಹಿಂಗ ಅಂತಾನ, ಚೋಟ್ ಮೆಣಸಿನ್ಕಾಯಿ ನೀ ಭಾಳ ಬೆರಕಿದಿ ಅಂತಾನ.
ಹಾಂ ನೋಡು ಭಾರಿ ಇದೆ ಬಿಡು. ಅದು ಬೇಡ ಆಕಿಗೆ, ನಾ ಇಬ್ಬರು ನಾ ಇಬ್ಬರೇ ತಗೊಳಮ್ಮ, ಸುಮ್ಮರು.
ಬೇಡ ಬೇಡ ಅಯ್ಯ.
ಈಗ ತಗೋರವ, ಮಾತಾಡಿ ಮಾತಾಡಿ ದಣದಿ ಚಾ ಮಾಡೀನಿ.
ನೀವು ಆಯ್ತು
ನಿಂಗೆ ಚಾ ಹೊರಗೆ ಕುಡ್ದೆ?
ನಾ ಕುಡ್ದೆ ಅಲ್ಲೇ ಒಳಗೆ.
ನೋಡು, ಭಾಳ ಖತರ್ನಾಕ್ ಮಂದಿ ಅದಾರ.
ಭಾಳ ಬೆರಕಿದಳ.
ಏನ
ಆ
ಕುಟ್ ಕುಟ್ಟಕ ಏನಿಲ್ಲಕ್ಕ, ಅಂದ್ರ ಯಾವಾಗ ಯಾವಾಗ ಎತ್ತಿರ್ದನ.
ಏನೋ ಅನ್ನಕತ್ತಿರಲ್ಲ ಇಬ್ರು. ಈಗ ಏ ಐ ನೀ ಎರಡು ದಿನ ತಿರುಪತಿಗೆ ಹೋಗಿ ನೀ ತರ್ಬೇಕಾ? ನಾ ಇದಕ್ಕೆ ಹೋಗಿನ ಧರ್ಮಸ್ಥಳಕ್ಕೆ.
ಹೆಂಗ ಕೊಡ್ಲಿಕ್ಕೆ ನೀ ಏನು ಮಾಡಾಕಿ?
ಹ್ಞೂ, ನಾ ಧರ್ಮಸ್ಥಳಕ್ಕೆ ಹೋಯಕ ಹೊಸ ಚಾದರ್ ಆ
ಕೊಡ್ಲಿಕ್ಕೆ ನೀ ಏನು ಮಾಡಾಕಿ?
ಕತ್ತರಿಸ್ಬಿಡ್ತೀನಿ ಅದನ್ನ.
ಹೆಂಗೆ ಕತ್ತರಿಸಿ? ನನ್ನ ಬಲೆ ಐತಿ
ಮತ್ತೆ ತುಡು ಮಾಡಿದ ಅದ ಕತ್ತರಿಸಿ ಬಿಡ್ತೀನಿ. ಯಾರ ಬಂದ್ರೆ ಹೇಳ್ಬಿಡ್ತೀನ.
ನೋಡ ರೇಖ. ಈಕಿ ಏ ಡಬಲಿಗೆ ಮಾಡ್ತಾಳೆ ನಮ್ಗೆ.
ಈ ಸೀದಾ ನಾನು ಧರ್ಮಸ್ಥಳಕ್ಕೆ ಹೋಗಿ ಕೊಡಬೇಕು ನೀ ಅದನ್ನ.
ಸುಮ್ಮ ಹ್ಞೂ ಅನ್ನ, ಆಮೇಲೆ ಏನಾರ ಮಾಡಕತ್ತೈತಿ.
ಹಿಂಗಂದ್ಯಾ?
ಹ್ಞೂ ಅನ್ನ.
ಹಾಂ ಯಾಕಲ್ಲಕ್ಕ.
ಹ್ಞೂ, ನನಗೆ ಒಟ್ಟು ಧರ್ಮಸ್ಥಳಕ್ಕೆ ಹೋಗಿ
ಓ
ಹ್ಞೂ ಹ್ಞೂ
ಕೊಡ್ಬೇಕು.
ಹಾ, ಡೀಲ್ ಡೀಲ್ ಓಕೆ.
ನಾ ಒಯ್ದಿಂದ ನೀ ಒಯ್ಬೇಕು.
ಹ್ಞೂ ಹ್ಞೂ
ಆತಲ್ಲಕ್ಕ, ನೀ ಹೆಂಗ್ ಹೇಳ್ತೀರ ಹಂಗ.
ಹಾಂ, ನೀ ಎರಡು ದಿನ ತಿರುಪತಿಗೆ ಹೋಗಿ ತಗೊಂಬ, ಚಾ ಕುಡಿ ಮೊದಲು ಆರ್ತದ.
ಹ್ಞೂ ಹ್ಞೂ ಹಿಂಗ ಅಯ್ಯ ಮಲಸೀರಿ ಏನಾಕಿ ಚಾದಾಗ ಭಾರಿ ಮಾಡಯ್ಯಲ್ಲ.
ಅದು ಮೊನ್ನೆ ನಮ್ಮ ಮನೆಯವ್ರು ಇದಕ್ಕೆ ಹೋಗಿದ್ರು, ದುಬೈಗೆ ಹೋಗಿದ್ರು, ಅಲ್ಲಿ ಅಲ್ಲಿ ಚಾಪಡಿ ತಂದಾರ ಬಾರಿ ಐತ ಚಾ.
ಹಿಂಗ ಒಂಜರ ನಮ್ಗೊಂಜರ ಕೊಡ್ಬೇಕಲ್ಲ ಪಕ್ಕದ ಮನೆಯವ್ರಿಗೆ.
ಹ್ಞೂ ಮತ್ತೆ ತುಡು ಮಾಡ್ಕೊಂಡು ಹೋಗ್ಯಾವ ನಿಮ್ಮ ಮೊದ್ಲೇ ದುಡ್ಡು ಕೆಟ್ಟ.
ಇಲ್ಲ ತುಡುಗ ಹಂಗೆ ಮಾಡೋದಲ್ಲ, ಪಕ್ಕದ ಮನೆಯವ್ರ ಕೂಡ ತುಡುಗು ಮಾಡ್ತಾರೆ, ನಾವು ತುಡುಗು ಮಾಡೋದಲ್ಲ. ಭಾರಿ ಮಾಡಿ. ಈಗ ರೇಖಾ ನೀವೊಂದಿಟ್ಟು ಇಸ್ಕೊಂಡು ಹೋಗು, ನಾನೇ ಇಟ್ಟು ಇಸ್ಕೊಂಡು ಹೋಗ್ತೀನಿ.
ಹ್ಞೂ ಮುಚ್ಚಿ ಹೋಗ್ಬಿಡ್ರಿ ಮನೆ ಇಸ್ಕೊಂಡು ತೊಗೊಂಡ್ ಇಬ್ರು
ಹ್ಞೂ ಹ್ಞೂ ಎರಡು ದಿನ ಮಾಡ್ಕೊ.
ಏನಕ್ಕ?
ಮುಚ್ಚಿ ಹೋಗ್ಬಿಡ್ರಿ ಅಂದ್ ಇಬ್ರು ಇಟ್ಟು ಇಸ್ಕೊಂಡು.
ಹೆಂಗೆ ಯಾಕಕ್ಕ ನಾವು ಆಜು ಬಾಜು ಮನೆ ನಿಮ್ಮ ಮನ್ಯಾಗ ಇರೋ ಸಕ್ಕರೆ ಖಾಲಿ ಅಂತಂದ್ರ ನಮ್ಮ ಮನೆಗೆ ಬಾ ನೀನ. ಆ ಇಡ್ಲಿ ತಂದು ಕೊಡ್ಬೇಕಕ್ಕ ಈಗೇನ.
ಹಾಂ
ಹೌದವ್ವ, ಇಡ್ಲಿ ತಂದು ಕೊಡ್ತೀನಿ ಅನ್ನೋದೇ ಅನ್ನೋದೇ ಆಯ್ತು, ಬಾಯನ್ ಜಲ್ ಇಟ್ಟು ಕಲಾಸ ಆಯ್ತು, ಇಡ್ಲಿನೇ ಬರಲಿಲ್ಲ.
ಅಯ್ಯ ಇಲ್ಲಕ್ಕ, ಈಗ ಚಾ ಕುಡ್ದಿಲ್ಲ, ಚಾ ಕುಡ್ದು ಹೋಗಿ ತಂದು ಕೊಡ್ತೀನ.
ಬಡ ಬಡ ಕುಡ್ದೋಯ್ತಂಬ ನಮ್ಮಪ್ಪ ಬರ್ತಾನೆ ಸರ್ ಅಲ್ಲಿತ್ರ.
ಸುಡಾತಿದ್ದಕ್ಕ. ಹಾ ಹಾ
ಏ ಭಾರಿ ಐತೆ ಬಿಡು. ನಾನು ನನ್ನ ಮನ್ಯಾಗ ಚಾನ ಕುಡ್ದಿದ್ದಿಲ್ಲ. ಹ್ಞೂ ಸುಮ್ಮನೆ ಎಲ್ಲಿ ಹೋದಲ್ಲಿ ಇಂಥ ಒಂದು ಎರಡು ಮಾತು ಹೇಳಿಕೆ ಕುಡ್ದು ಬಂದ್ಬಿಡಕ್ಕೆ ನಾ.
ಬಾರಿ ಇದ್ ಬಿಡಾಯಿ.
ಹ್ಞೂ ಕುಡ್ದು ಬರೋಕೆ ಅವ್ರ ಗಾಣದವ್ರು ನೌಕರಿ ಮಾಡ್ತಾರೆ, ಕಮ್ ಕಮ್ಮ ತಿಂತಾರ. ನಮ್ಮ ಮುತ್ತೆ ಏನು ಮಾಡ್ತೈತಿ, ದಾರು ಕುಡ್ದು ಅಲ್ಲಿ ಹನುಮಪ್ಪನ ಗುಡಿಯಾಗ ಮಕ್ಕೋತೈತಿ. ಏನು ಮಾಡ್ಬೇಕು? ಏನೋ ಗುಚ್ಚು ಗುಚ್ಚು ಯಾಕ?
ಹೌದು. ಇಲ್ಲ, ಆಯಿ ಭಾಳ ಚಲೋ ಅದಾಳ.
ಹ್ಞೂ ಹ್ಞೂ
ಆಜು ಬಾಜು ಮನೆಯವ್ರ ಮ್ಯಾಲ ಭಾಳ ಜೀವ ಮಾಡ್ತಾಳ.
ಹಿಂಗ
ಹೊರಗಿನ ಮಂದಿಗಾರ ಕೌಕ್ ಹೊಕ್ಕ ಅಂತ ಕರತಾಳ.
ಹಿಂಗ
ಈಗ ಈಗ ಬೇಕಾದ್ರೆ ಆಯಿ ಮನೆ ಕೇಳಿ ಸದ್ ರೊಟ್ಟಿ ಪಲ್ಯ ತೊಂಬ ನೀ ಸದ್ದ ತಂದು ಬೋಂಡ ಮನ್ಯಾಗ ಇಡ್ತಾ ಹಂಗದ.
ಹೌದಾ?
ನೀ ಎದಿ ನೋಡಿ ಇಡ್ಲಿ ಹೇಳಕದ್ ಮೂರು ದಿನ ಆಯ್ತು ನಿನಗೆ.
ಹಿಂಗಂದ್ರೆ ಇಲ್ಲ ಇಲ್ಲ ಹಿಂಗಂದ್ರೆ ಬೇಸಾಯ್ತು.
ಇಲ್ಲಕ್ಕ, ತರ್ತೀನಕ್ಕ ಈಗ.
ಮತ್ತೇನ ಹೆಣ್ಣು ಮರ ಕಚ್ಚ ಕುಚ್ಚ ಅಂದ್ರಿ ನಿಮ್ಮನ್ನು ಬಿಡೋದಿಲ್ಲ ನಾನು.
ಏ ಆಯಿ ದೇವ್ರಂತ ಮನುಷ್ಯ ಅಲ್ಲ.
ನಿನಗೆ ಅಂತಿರ್ಬೇಕಲ್ಲ ಆಯಿ ನಾವು ಹಂಗ.
ಹ್ಞೂ ಹ್ಞೂ ಯಾಕಲ್ಲಕ್ಕ ನಾವು ಮೂರು ಮಂದಿ ಸಾವುಗಳಾಗಮ್ರಿ ಜಗ ಮಾಡಮ್ಮ.
ಈಗ ನಮಗೆ ಲುಕ್ಷ ಇಲ್ಲ. ಹ್ಞೂ ಈಗ ನಿನ್ನ ಮ್ಯಾಚ್ ಜೀವ ಇದ್ದಲ್ಲೇನೆ ಈ ಸದ್ ನಾವು ಅಲ್ಲಿ ಅಮ್ಮ ನಮಗೆ ಮೋಸ ಮಾಡ್ತಾನಂತ ಬಂದು ಜಗಳ ತೆಗೆದು ಇಸ್ಕೊಂಡು ಹೆಂಗಾರ ಮಾಡಿ ತುಡು ಮಾಡ್ಕೊಂಡು ಒಂದು ಕರೆ ಮಾಡಿದ್ವಿ, ಹೌದಿಲ್ಲ?
ಹ್ಞೂ ಹ್ಞೂ ಇಲ್ಲ, ನಮ್ಮ ಮನೆಗೆ ನಾನು ಸಜ್ಜಿನ ಮನ್ಯಾಗ ಅದೀನಿ, ಏನ ನೀವು ಆಶೀಶ್ ಮನ್ಯಾಗ ಅದೀರಿ.
ಮತ್ತೊಬ್ರಾದ್ರೂ ಬರ್ತಿದ್ರನು? ಬರ್ತಿದ್ದಿಲ್ಲ. ಮತ್ತ ಹಾಂ
ಹಾಂ ರೇಖಾ ಮನಸಿರಿ ನಾವು ಹೋಗ್ತೀನಿ ಅವ್ವ.
ಹ್ಞೂ
ನಮ್ಮ ಮುದುಕ ದಾರ ಕುಡ್ದು ಬಂದು ಎಲ್ಲರೂ ಬಿದ್ದ ನಾವು ಊಟ ಕೊಟ್ಟಿಲ್ಲ, ನಾನು ಊಟ ಕೊಟ್ಟು ಬರ್ತೀನಿ.
ಹ್ಞೂ ಹೋಗು.
ನಾವು ಹೋಗ್ತೀನಿ, ನಾವು ಹೊಳೆ ಬರೋದಿಲ್ಲ. ನೀನು ರೇಖಾ?
ಆಯಿ ಅದೇ ಪುಂಡಿ ಪಲ್ಯ ಮಾಡಿದ್ನಂದಿಲ್ಲ ಕರೆ ಸುಳ್ಳು?
ಹ್ಞೂ ಪುಂಡಿ ಪಲ್ಯ ರೊಟ್ಟಿ ಮಾಡೀನಿ ನಾನು.
ಒಂದು ಎರಡು ರೊಟ್ಟಿ ಪುಂಡಿ ಪಲ್ಯ ಕೊಡಲ್ಲ ನನಗೆ.
ಯಾರಿಗೆ ಯಾಕೆ ಮಾಡ್ಕೊಂತಿನ್ನಕ್ಕೆ ಏನಾಗೈತಿ?
ಮತ್ತೆ ಇನ್ನೇ ಚಹಾ ಕುಡ್ದಿಲ್ಲ ನೀನು ಮಾಡ್ಕೊಂಡು ಕುಡಾಕತ್ತಿಲ್ಲ
ಇಲ್ಲ, ನಾನು ನಿನ್ನ ಮನೆಗೆ ಕರೆದ್ರು ಬರ್ದಲ್ಲ, ನಾ ಕರಿಲಾರ ಬಂದೀನಿ. ಏನಂದಿ?
ಯಾಕೆ ಇರ್ಲಾಕ ಊರು ಸಕ್ರಿ
ಹಾಂ ಕರಿಲಾರ ಬಂದೀನಿ. ಮಲಸಿರಿ ನೀನು ಹೋಗ್ಬಿಡಿ, ಇದ್ರ ಕೂಡ ಏನು ಹೆಂಬ್ರಿಕೆ ಮಾತಾಡ್ತೈತಿ ಇದು.
ಎರಡು ರೊಟ್ಟಿ ತಂದು ಕೊಡಲ್ಲ ಪುಂಡಿ ಪಲ್ಯ ಹಚ್ಚೋರು.
ಹಾಂ ಮಲಸಿರಿ ನಾ ಹೋಗ್ತೀನಿ.
ಏ ಏನೇ ಮುದುಕಿ
ಅಕ್ಕ, ನಾನು ಬರ್ತೀನ.
ಇಡ್ಲಿ ಇಡ್ಲಿ ಜಲ್ದಿ ತಮ್ಮ ಹುಡುಗ ಬರ್ತೈತಿ ಸದ್ದ ಸಾಲಿತ್ರ.
ಹಾ, ಇಡ್ಲಿ ತಗೊಂಡ್ಬರ್ತೀನಂತ. ಆಯ್ತಾಯ್ತಕ್ಕ.